ಮಧುಮೇಹ, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಅಂದ ತಕ್ಷಣ ಇತ್ತೀಚೆಗಂತೂ ಮನೆ ಮನೆಯಲ್ಲೇ ಆಗಿಬಿಟ್ಟಿದೆ. ಎಲ್ಲರ ಮನೆಯಲ್ಲೂ ಹೆಚ್ಚಿನ ಪಕ್ಷ ನಾವು ನೋಡಿದಾಗ ಒಬ್ಬರಲ್ಲ ಒಬ್ಬರು ಈ ರೋಗದಿಂದ ಬಳಲ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಈ ರೋಗದಲ್ಲಿ ಪ್ರತಿನಿತ್ಯ ಮಾಡಬೇಕಾದಂತಹ ಒಂದು 10 ನಿಮಿಷ, 10 ನಿಮಿಷಗಳ ಕಾಲ ಮಾಡಬೇಕಾದಂತಹ ಪ್ರಾಣಾಯಾಮ ಇವತ್ತು ಕಲ್ತ್ಕೊಳ್ಳೋಣ. ಅದಕ್ಕೂ ಹೆಚ್ಚು ಮಾಡಿದರೆ ಒಳ್ಳೆಯದೇ, ಬಟ್ ಕನಿಷ್ಠ 10 ನಿಮಿಷ ಮಾಡಲೇಬೇಕಾದ ಪ್ರಾಣಾಯಾಮ ಇವತ್ತು ಕಲ್ತ್ಕೊಳ್ಳೋಣ. ಮೊದಲನೇದಾಗಿ ಡಯಾಬಿಟಿಸಲ್ಲಿ ನೋಡಿ, ಆದಿ ಮುದ್ರೆ ತುಂಬ ಸಹಕಾರಿ. ಆದಿ ಮುದ್ರೆ ಅಂದರೆ ಹೆಬ್ಬೆರಳನ್ನು ತಂದು ಕಿರುಬೆರಳಿನ ಬುಡದಲ್ಲಿಟ್ಟು ಮಡಿಸಿದರೆ ಇದನ್ನು ಆದಿ ಮುದ್ರೆ ಅಂತ ಹೇಳ್ತಾರೆ. ಸೊ ಎರಡೂ ಕೈಗಳಲ್ಲಿ ಆದಿ ಮುದ್ರೆಯನ್ನು ಇಟ್ಟು ನೇರವಾಗಿ ಕೂತ್ಕೊಳ್ಬೇಕು. ನೇರವಾಗಿ ಕೂತ್ಕೊಳ್ಳೋದಂತಂದರೆ ಈ ಥರ ಸುಖಾಸನ, ಸಿದ್ಧಾಸನ, ಪದ್ಮಾಸನ ಅಥವಾ ವಜ್ರಾಸನದಲ್ಲಿ ಕೂತ್ಕೋಬೋದು. ಆಗದೇ ಇದ್ದವರು ಚೇರ್ ಮೇಲೂ ಕೂತ್ಕೊಳ್ಬೋದು ಅಥವಾ ಮಂಚದ ಮೇಲೆ ಕೂತ್ಕೋಬೋದು. ಬೆನ್ನಿಗೆ ಸಪೋರ್ಟನ್ನು ಕೂಡ ತಗೊಳ್ಬೋದು.
ಸರ್ ರೌಂಡ್ಸ್ ಮಾಡ್ತಾರೆ ಕೇಳು.
ಬೆನ್ನಿಗೆ ಸಪೋರ್ಟನ್ನು ಕೂಡ ತಗೊಳ್ಬೋದು. ಯಾಕಂದರೆ ಈಗ ವಯೋವೃದ್ಧರು ಇರ್ತಾರೆ ಅಥವಾ ಯೂಶ್ವಲಿ ಡಯಾಬಿಟಿಸ್ ಬಂದವರಲ್ಲಿ ನಿಶಕ್ತಿ, ಸುಸ್ತು, ಮೈಕೈ ನೋವು, ಒಡೆತ, ಸೆಳೆತ ಎಲ್ಲ ಇರುತ್ತೆ. ಸೊ ಆವಾಗ ಬೆನ್ನಿಗೆ ಸಪೋರ್ಟ್ ತಗೊಳ್ಳದೆ ಕೂತ್ರೆ ಬಹುಶಃ ಪ್ರಾಣಾಯಾಮದ ಮೇಲೆ ಫೋಕಸ್ ಮಾಡೋಕ್ಕೆ ಎಲ್ಲರಿಗೂ ಆಗೋದಿಲ್ಲ. ಮೈಕೈ ಎಲ್ಲ ಸೆಳೆತ, ನೋವು, ತ್ರಾಸು ಆಗ್ತಾ ಇರುತ್ತೆ. ಹಾಗಾಗಿ ನೀವೇನು ಮಾಡ್ಬೋದು, ಬೆನ್ನಿಗೆ ಸಪೋರ್ಟನ್ನು ತೆಗೆದುಕೊಂಡು ಆರಾಮಾಗಿ ಕಂಫರ್ಟೇಬಲ್ ಆಗಿ ನಿಮಗೆ ದೇಹದಲ್ಲಿ ಯಾವುದೇ ರೀತಿಯ ತೊಂದರೆ ಆಗದೆ ಇರೋ ಥರ ಮೊದಲು ಕೂತ್ಕೋಬೇಕು. ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ದೇಹಕ್ಕೆ ಸೆಳೆತ ಬರ್ತಿದೆ, ನೋವು ಬರ್ತಿದೆ, ಕಷ್ಟ ಆಗ್ತಿದೆ ಅಂದರೆ ಪ್ರಾಣಾಯಾಮ ಮಾಡಿದರೂ ಅದರ ಉಪಯೋಗ ಸಿಗೋದಿಲ್ಲ. ಸೊ ಆದಿಮುದ್ರೆಯನ್ನು ಇಟ್ಕೊಂಡು ನಿಮಗೆ ಕಂಫರ್ಟೇಬಲ್ ಆಗುವಂತಹ ಆಸನದಲ್ಲಿ ಸ್ಥಿರವಾಗಿ ಸುಖವಾಗಿ ಕೂತ್ಕೋಬೇಕು. ಕೂತ್ಕೊಂಡು ಮೊದಲು ಮಾಡುವಂತಹ ಪ್ರಾಣಾಯಾಮ ಯಾವುದು? ಪ್ರಾಣಾಯಾಮಕ್ಕಿಂತ ಮೊದಲು ಆಳವಾದ ಉಸಿರಾಟ ಕಲ್ತ್ಕೊಳ್ಳೋದು. ಯಾಕಂತಂದರೆ ಇಲ್ಲಿ ನಮ್ಮ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಸ್ಗಳೇನಾಗಿರುತ್ತೆ, ನಿಷ್ಕ್ರಿಯ ಆಗ್ತಾ ಬರ್ತಾ ಇರುತ್ತೆ. ಹಾಗಾಗಿ ಇನ್ಸುಲಿನ್ನ ಡಿಪೆಂಡೆನ್ಸಿ ಆಗ್ತಾ ಬರೋದು ಡಯಾಬಿಟಿಸಲ್ಲಿ. ಸೊ ಆದಿಮುದ್ರೆಯನ್ನು ಇಟ್ಕೊಳ್ಳೋದ್ರಿಂದ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಸ್ಗಳನ್ನು ಮತ್ತೆ ಪುನರುಜ್ಜೀವನಗೊಳಿಸಲಿಕ್ಕೆ ಅದು ಸಹಾಯ ಮಾಡುತ್ತೆ. ಅದರ ಜೊತೆಯಲ್ಲಿ ಆಳವಾದ ಅಬ್ಡಾಮಿನಲ್ ಬ್ರೀದಿಂಗ್ ಅಥವಾ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಏನು ನಾವು ಹೇಳ್ತೀವಿ. ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು, ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಹೋಗಬೇಕು. ಈ ಉಸಿರಾಟವನ್ನು ಮಾಡಬೇಕು. ಮಾಡೋಣ ಫಸ್ಟು. ಓಕೆ, ಕನಿಷ್ಠ 21 ಸತಿ ಮಾಡಬೇಕು. ಸಾಧಾರಣ 21 ಸತಿ ಮಾಡಲಿಕ್ಕೆ ನಮಗೆ ಒಂದು 5-6 ನಿಮಿಷ ಸಾಕಾಗುತ್ತೆ. ಇನ್ನು ತುಂಬ ಡೀಪಾಗಿ ಬ್ರೀದ್ ಮಾಡಿದಾಗ ಇನ್ನೊಂಚೂರು ಹೆಚ್ಚಿಗೆ ಟೈಮ್ ಬೇಕಾಗ್ಬೋದು ಅಷ್ಟೆ. ಓಕೆನಾ? ಕೆಲ ಸಮಯಗಳ ಕಾಲ ಮಾಡೋಣ. ಆದಿಮುದ್ರೆಯಲ್ಲಿಟ್ಟು ನೇರವಾಗಿ ಕೂತ್ಕೊಂಡು ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೊಂದು ಮಂದಹಾಸ ಇರಲಿ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ.
ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಇದೇ ರೀತಿ ಮುಂದುವರಿಸೋಣ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಇದೇ ರೀತಿ ಮುಂದುವರೆಸಿ. ಆಳವಾದ ಉಸಿರಾಟ. ಉಸಿರಾಟವಾಡುವಾಗ ಯಾವುದೇ ರೀತಿಯಲ್ಲಿ ಶಬ್ದ ಬರಬಾರ್ದು. ದೇಹದಲ್ಲಿ ಯಾವುದೇ ಅಂಗಾಂಗಗಳಲ್ಲಿ ಚಲನೆ ಆಗಬಾರ್ದು. ಹೊಟ್ಟೆ ಒಂದು ಬಿಟ್ಟು ಬೇರೆ ಯಾವುದೇ ಅಂಗಾಂಗಗಳಲ್ಲಿ, ಭುಜವಾಗಿರಬಹುದು, ಎದೆ ಆಗಿರಬಹುದು, ಯಾವುದು ಕೂಡ ಅನಗತ್ಯವಾದ ಚಲನೆ ಆಗಬಾರ್ದು. ಉಸಿರನ್ನು ಆಳವಾಗಿ ತೆಗೆದುಕೊಳ್ಳೋದು, ನಿಧಾನಕ್ಕೆ ಹೊರಹಾಕೋದು. ಆಳವಾಗಿ ತಗೊಳ್ಳುವಾಗ ಬಾಯಿಂದ ಆಹಾರ ನುಂಗಿದಂತೆ ಮೂಗಿನಿಂದ ಉಸಿರನ್ನು ಹಿಮ್ಮುಖವಾಗಿ ಒಳ ತೆಗೆದುಕೊಳ್ಳೋಣ. ಮೇಲೆ ಕೇಳಿಕೊಳ್ಳೋದು ಬೇಡ ಎಂದು ಮಾಡೋದು ಬೇಡ. ಮೂಗಿನ ಹಿಂಭಾಗದಿಂದ ಗಾಳಿಯನ್ನು ಒಳ ನುಂಗುವಂತೆ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನ ಕೇಂದ್ರೀಕೃತ ಮಾಡ್ತಾ ಪ್ರತಿಯೊಂದು ಉಸಿರು ಸಹ ಈ ವಿಶ್ವ ಚೈತನ್ಯದಿಂದ ನನ್ನ ಪ್ರಾಣ ಚೈತನ್ಯವನ್ನು ರೀಚಾರ್ಜ್ ಮಾಡ್ಕೊಳ್ತಾ ಇದೆ. ನನ್ನ ದೇಹದ ಪ್ರತಿಯೊಂದು ಕಣಕಣಕ್ಕೆ ಅತ್ಯಧಿಕವಾದಂತಹ ಆಮ್ಲಜನಕದ ಸರಬರಾಜನ್ನು ಮಾಡ್ತಾ ಇದೆ. ಮನಸ್ಸು ವಿಶ್ರಾಂತಗೊಳ್ತಾ ಇದೆ. ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು ಅತ್ಯುತ್ತಮವಾದಂತಹ ಗುಣಮಟ್ಟದಲ್ಲಿ ನಡೆಯುವಂತೆ ಮಾಡ್ತಾ ಇದೆ. ಸಂಪೂರ್ಣವಾಗಿ ಆರೋಗ್ಯದತ್ತ ಗಮನವನ್ನು ಕೇಂದ್ರೀಕೃತ ಮಾಡ್ತಾ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಹೊರಹಾಕೋದು. 21 ಬಾರಿ ಹೀಗೆ ಆಳವಾದ ಉಸಿರಾಟದ ನಂತರದಲ್ಲಿ ಈಗ ನಿಧಾನಕ್ಕೆ ಒಳ ತೆಗೆದುಕೊಂಡು ಉಸಿರನ್ನು ಹೊರಹಾಕುವಾಗ ಮಕಾರವನ್ನು ಹೇಳೋಣ. ಎಂದು ಉಚ್ಚಾರ. ಈ ಮಕಾರದ ಉಚ್ಚಾರ ಮಾಡುವಾಗ ಮುಖ್ಯವಾಗಿ ಇನ್ನೊಂದು ಗಮನದಲ್ಲಿಟ್ಕೊಳ್ಬೇಕಾದ ಅಂಶ ಅಂದರೆ ನಾಲಿಗೆಯನ್ನು ನೋಡಿ ಹಿಂದಕ್ಕೆ ಮಡಿಸಿ, ನಿಮ್ಮ ನಾಲಿಗೆಯನ್ನು ಹಿಂದಕ್ಕೆ ಮಡಿಸಿ ಖೇಚರಿ ಮುದ್ರೆ ಅಂತ ಹೇಳ್ತೀವಿ. ಅಂದರೆ ನಾಲಿಗೆಯನ್ನು ಹಿಂಭಾಗಕ್ಕೆ ಮಡಿಸಿ ಆ ಮೇಲ್ಭಾಗದ ಸಾಫ್ಟ್ ಆಗಿರೋ ಒಂದು ಪಾರ್ಟ್ ಸಿಗತ್ತೆ ನೋಡಿ. ಈಗ ನಾಲಿಗೆಯನ್ನು ಇಲ್ಲೇ ಮೇಲಕ್ಕೆ ತಾಕ್ಸಿದ್ರೆ ಗಟ್ಟಿ ಗಟ್ಟಿ ಸಿಗತ್ತೆ, ಇನ್ನೊಂಚೂರು ಹಿಂದಕ್ಕೆ ತಗೊಂಡು ಹೋದರೆ ಸಾಫ್ಟ್ ಪ್ಯಾಲೆಟ್ ಅಂತ ಸಿಗತ್ತೆ.
ಹಿಂದೆ ಮೇಲೆ ಅಲ್ಲಿ ತಾಗಿಸ್ಬೇಕು. ನಾಲಿಗೆಯ ತುದಿಯನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ತಾಗಿಸಿ ಖೇಚರಿ ಮುದ್ರೆಯನ್ನು ಮಾಡ್ತಾ, ಎರಡೂ ಕೈಯಲ್ಲಿ ಆದಿ ಮುದ್ರೆಯನ್ನು ಹಾಗೆ ಕಂಟಿನ್ಯೂ ಮಾಡ್ತಾ, ಸಂಪೂರ್ಣವಾಗಿ ನನ್ನ ದೇಹದ ಚಯಾಪಚಯ ಕ್ರಿಯೆ ಚೆನ್ನಾಗಾಗ್ತಾ ಇದೆ, ಪ್ಯಾಂಕ್ರಿಯಾಸ್ ವಾಪಸ್ ಕೆಲಸ ಮಾಡುತ್ತೆ, ನಾನು ಆರೋಗ್ಯವಂತಳಾಗೇ ಆಗ್ತೀನಿ, ನಾನು ಡಯಾಬಿಟಿಸನ್ನು ರಿವರ್ಸ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಅನ್ನುವಂತಹ ದೃಢವಾದ ಸಂಕಲ್ಪದೊಂದಿಗೆ ಮಕಾರ ಹೇಳೋದು. ತುಟಿಯನ್ನು ಬಿಚ್ಚದೆ ಆಳವಾಗಿ ಉಸಿರು ತಗೊಳ್ಳೋದು, ಉಸಿರನ್ನು ಹೊರ ಹಾಕುವಾಗ ಖೇಚರಿ ಮುದ್ರೆ ಇಟ್ಕೊಂಡು ಅಂತ ಹೇಳೋದು. ನೀವೊಮ್ಮೆ ನೋಡಿ ಡಿಫ್ರೆನ್ಸ್ ನೋಡಿ. ಸುಮ್ಮನೆ ನಾಲಿಗೆನ ಸಡ್ಲ ಬಿಟ್ಟು ಮ ಅಂತ ಹೇಳಿ ಮ, ಹಾಗೆ ನಾಲಿಗೆನ ಹಿಂದಕ್ಕಿಟ್ಟು ಮಕಾರ ಹೇಳಿ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ಆ ವೈಬ್ರೇಷನ್ ಎಷ್ಟು ಉತ್ಪತ್ತಿ ಆಗ್ತಿದೆ. ಈ ವೈಬ್ರೇಷನ್ ಏನು ಮಾಡುತ್ತೆ, ನಿಮ್ಮ ಮೆದುಳಿನಿಂದ ಪ್ಯಾಂಕ್ರಿಯಾಸ್ಗೆ ಹೋಗುವಂತಹ ಏನು ಸಂದೇಶ ವಾಹಿನಿ ಇದೆ ಅದನ್ನು ಸರಿಪಡಿಸುತ್ತೆ. ವಾಪಸ್ ಪುನಃ ನಿಮ್ಮ ಪ್ಯಾಂಕ್ರಿಯಾಸ್ ಮೊದಲಿನಂತೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು 7 ಬಾರಿ ಮಾಡುವಂಥದ್ದು. ಆದಿಮುದ್ರೆಯಲ್ಲಿ ಇಟ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ, ನಾಲಿಗೆಯನ್ನು ಹಿಂದಕ್ಕೆ ಮಡಿಸಿ ಖೇಚರಿ ಮುದ್ರೆ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹೊರ ಹಾಕುವಾಗ ದೇಹವನ್ನು ಗಮನಿಸಿ, ಮನಸ್ಸನ್ನು ಗಮನಿಸಿ. ದೇಹದಲ್ಲಿ ಉಂಟಾದ ಬದಲಾವಣೆ, ಉತ್ಪತ್ತಿಯಾದಂತಹ ಪ್ರಾಣಶಕ್ತಿಯ ಚೈತನ್ಯದ ಒಂದು ಸಂವಹನ. ಆದಿಮುದ್ರೆ ಹಿಡಿದುಕೊಂಡಂತಹ ಕೈ ಒಳಗಡೆಯಿಂದ ನಾಡಿ ಮಿಡಿತದಂತೆ ಭಾಸವಾಗ್ತಾ ಇರೋದನ್ನು ಗಮನಿಸಿ. ಮಕಾರ ಉಚ್ಚಾರ ಮಾಡ್ತಾ ಇದ್ದಂತೆ ಹೆಬ್ಬೆರಳಿನತ್ತ ಕೈ ಮುಷ್ಟಿಯ ಒಳಗಡೆಯಿಂದ ನಾಡಿ ಬಡಿತದಂತೆ ಭಾಸವಾಗತ್ತೆ. ದೇಹದಲ್ಲೆಲ್ಲ ಶಕ್ತಿ ಚೈತನ್ಯದ ಹರಿವು ಗಮನಕ್ಕೆ ಬರುತ್ತೆ. ಈಗ ಎಡಗೈಯಲ್ಲಿ ಆದಿಮುದ್ರೆಯನ್ನು ಹಾಗೆ ಇಟ್ಟು ಬಲಗೈಯಲ್ಲಿ ವಿಷ್ಣು ಮುದ್ರೆಯನ್ನು. ವಿಷ್ಣು ಮುದ್ರೆ ಹೇಗೆ ಮಾಡೋದು? ಈ ಥರನಾದಂತಹ ವಿಷ್ಣು ಮುದ್ರೆಯನ್ನಿಟ್ಟು ಕೈಯನ್ನು ಹೀಗೆ ಇಟ್ಕೊಂಡು ಬಲಗಡೆ ಹೊಳ್ಳೆಯನ್ನು ಮುಚ್ಚಿ ಎಡಭಾಗದಿಂದ ನಿಧಾನಕ್ಕೆ ಉಸಿರನ್ನು ಒಳಭಾಗಕ್ಕೆ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ನಂತರ ಎಡಗಡೆಯ ಹೊಳ್ಳೆಯನ್ನು ಮುಚ್ಚಿ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ನಂತರ ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ಮೆಲ್ಲನೆ ಉಸಿರನ್ನು ಹೊರಹಾಕಿ. ಇದೇ ರೀತಿ ಮುಂದುವರಿಸೋಣ. ಎಡಭಾಗದಿಂದ ಉಸಿರನ್ನು ನಿಧಾನಕ್ಕೆ ಒಳ ತೆಗೆದುಕೊಳ್ಳುವಂಥದ್ದು, ಬಲಭಾಗದಿಂದ ಉಸಿರನ್ನು ನಿಧಾನಕ್ಕೆ ಹೊರಹಾಕಿ. ಬಲಭಾಗದಿಂದ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಇದೇ ರೀತಿ ಮುಂದುವರಿಸೋಣ 21 ಬಾರಿ. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಂಡು ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಬಲಭಾಗದಿಂದ ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕಿ. ಅನುಲೋಮ ವಿಲೋಮ. ಪ್ರತಿ ಉಸಿರನ್ನು ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಆಳವಾದಂತಹ ಉಸಿರಾಟ. ಎಡದಿಂದ ತೆಗೆದುಕೊಂಡು ಬಲಕ್ಕೆ ಬಿಡುವುದು, ಬಲದಿಂದ ತೆಗೆದುಕೊಂಡು ಎಡಕ್ಕೆ ಬಿಡುವುದು. ಇದನ್ನು ಒಂದು ಸೈಕಲ್ ಅಂತ ಹೇಳ್ತೇವೆ. ಈ ರೀತಿಯಾಗಿ 21 ಬಾರಿ ಅಥವಾ ಕನಿಷ್ಠ 7 ಬಾರಿ ಪುನರಾವರ್ತನೆ. ಅತ್ಯುತ್ತಮವಾದ ಫಲಿತಾಂಶಕ್ಕಾಗಿ 21 ಬಾರಿ ಮಾಡಬೇಕು. ಕನಿಷ್ಠ ಪಕ್ಷ 7 ಬಾರಿಯಾದರೂ ಮಾಡಲೇಬೇಕು.
ಪ್ರತಿ ಉಸಿರನ್ನು ತೆಗೆದುಕೊಳ್ಳುವಾಗ ಎಲ್ಲ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು, ಆರೋಗ್ಯವನ್ನು ನಮ್ಮೊಳಗೆ ತುಂಬಿಕೊಳ್ಳೋಣ. ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ನನ್ನೊಳಗಿರುವ ಎಲ್ಲ ಅನಾರೋಗ್ಯವನ್ನು, ಭಯವನ್ನು, ಕೋಪವನ್ನು, ಹಿಂಜರಿಕೆಯನ್ನು, ನಿರುತ್ಸಾಹವನ್ನು ಹೊರಹಾಕಿ ಬಿಡೋಣ. ಸಂಪೂರ್ಣವಾಗಿ ನನ್ನ ಪ್ರಾಣ ಚೈತನ್ಯವನ್ನು ನನ್ನ ಅಸ್ತಿತ್ವದೊಳಕ್ಕೆ ಹಾಸುಹೊಕ್ಕಾಗಿ ಮಾಡಲು ಅತ್ಯಂತ ಸಹಕಾರಿಯಾಗಿರುವಂತಹ ಅತ್ಯಂತ ಸರಳದಲ್ಲಿ ಅತಿ ಸರಳವಾದಂತಹ ಪ್ರಾಣಾಯಾಮ. ಪ್ರತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಪ್ರತಿ ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳ್ಕೊಳ್ಳಿ. ಯಾವುದೇ ರೀತಿಯ ಶಬ್ದ ಉತ್ಪತ್ತಿ ಆಗಬಾರ್ದು. ಯಾವುದೇ ರೀತಿಯಲ್ಲಿ ಹೊಟ್ಟೆ ಒಂದನ್ನು ಬಿಟ್ಟು ದೇಹದ ಬೇರೆ ಯಾವುದೇ ಅಂಗಾಂಗಗಳಲ್ಲಿ ಚಲನೆ ಕಾಣಬಾರದು. ಅಷ್ಟು ನಿಧಾನವಾಗಿ ಆಳವಾದಂತಹ ಉಸಿರಾಟ. ನನ್ನ ದೇಹ ಸಂಪೂರ್ಣವಾಗಿ ಆರೋಗ್ಯದತ್ತ ಹೋಗ್ತಾ ಇದೆ. ನನ್ನ ದೇಹದ ಪ್ರತಿಯೊಂದು ಜೀವಕೋಶಕ್ಕೆ ಸಂಪೂರ್ಣವಾದಂತಹ ಆಮ್ಲಜನಕದ ಪೂರೈಕೆ ಆಗ್ತಾ ಇದೆ. ನನ್ನ ಪ್ಯಾಂಕ್ರಿಯಾಸ್ ಗ್ರಂಥಿಯ ಪ್ರತಿಯೊಂದು ಜೀವಕೋಶಗಳು ಮತ್ತೆ ಪುನಃ ಕೆಲಸವನ್ನು ಉತ್ಪತ್ತಿ ಮಾಡಲು ಉತ್ಸುಕರಾಗ್ತಾ ಇದ್ದಾರೆ. ಪ್ಯಾಂಕ್ರಿಯಾಸ್ನ ಪ್ರತಿಯೊಂದು ಜೀವಕೋಶಕ್ಕೆ ಪುನಃ ಜೀವ ಬರ್ತಾ ಇದೆ. ನಾನು ಆರೋಗ್ಯವಂತಳಾಗ್ತಾ ಇದ್ದೇನೆ, ನಾನು ಆರೋಗ್ಯವಂತನಾಗ್ತಾ ಇದ್ದೇನೆ. ನನ್ನ ಜೀರ್ಣಕ್ರಿಯೆ, ನನ್ನ ಚಯಾಪಚಯ ಕ್ರಿಯೆಗಳು, ನನ್ನ ಜೀವ ಚೈತನ್ಯ, ನನ್ನೊಳಗಿನ ಸತ್ವ, ಸಾತ್ವಿಕತೆ ಎಲ್ಲವೂ ದುಪ್ಪಟ್ಟು ಆಗ್ತಾ ಇದೆ. ಪುನಃ ಮತ್ತೆ ಹೊಸ ಬದುಕನ್ನು, ಹೊಸ ಜೀವನವನ್ನು, ನವೋತ್ಸಾಹವನ್ನು ಈ ಆರೋಗ್ಯವಂತ ದೇಹದೊಂದಿಗೆ ಮತ್ತೆ ಪುನಃ ಶುರು ಮಾಡುವ ಬಯಕೆ ಆಗ್ತಾ ಇದೆ. ಸಂಪೂರ್ಣವಾಗಿ ನಾನು ಆರೋಗ್ಯವಂತನಾಗ್ತಾ ಇದ್ದೇನೆ. ಸಂಪೂರ್ಣವಾಗಿ ನಾನು ಮಾನಸಿಕವಾದ ಸ್ಥೈರ್ಯವನ್ನು, ದೈಹಿಕವಾದ ದೃಢತೆಯನ್ನು ಪಡ್ಕೊಳ್ತಾ ಇದ್ದೇನೆ. ಎಡಭಾಗದಿಂದ ಉಸಿರನ್ನು ತಗೊಂಡು ಬಲಗಡೆ ಹೊರಹಾಕುವಂಥದ್ದು, ಬಲಗಡೆಯಿಂದ ತೆಗೆದುಕೊಂಡು ಎಡಭಾಗಕ್ಕೆ ಹೊರಹಾಕುವಂಥದ್ದು.
ಎಡಭಾಗದ ಹೊಳ್ಳೆಯಿಂದ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾ ಮತ್ತೆ ಪುನಃ ಎರಡೂ ಕೈಗಳಲ್ಲಿ ಆದಿಮುದ್ರೆ ಇರಲಿ, ಕಣ್ಣುಗಳು ಮುಚ್ಚಿರಲಿ. 1 ನಿಮಿಷಗಳ ಕಾಲ ಸಂಪೂರ್ಣವಾದ ನಿಶ್ಚಲತ್ವ, ಅಂದರೆ ದೇಹದ ಯಾವುದೇ ಭಾಗದಲ್ಲಿ ಚಲನೆ ಇಲ್ಲದೆ ಕೂರುವಂಥದ್ದು. 1 ನಿಮಿಷಗಳ ಕಾಲ ಸಂಪೂರ್ಣವಾದ ಮೌನ ಹಾಗೂ ನಿಶ್ಚಲತ್ವ. ನಿಧಾನಕ್ಕೆ ಮುದ್ರೆಯನ್ನು ಸಡಿಲಿಸಿ ಎರಡು ಕೈಗಳನ್ನ ಮುಚ್ಚಿ. ಕೈಗಳು ಬೆಚ್ಚಗಾದ ಮೇಲೆ ಕಣ್ಣಿನ ಮೇಲೆ ಇಡಿ. ಶಾಖವನ್ನು ತೆಗೆದುಕೊಂಡು ಮುಗುಳ್ನಗೆಯೊಂದಿಗೆ ಕಣ್ಣುಗಳನ್ನು ಬಿಡಿ. ಹಾಗೆ ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡೋಕ್ಕೆ ಒಂದು ಸಾಧಾರಣ 10 ನಿಮಿಷ ಸಾಕಾಗತ್ತೆ. 10 ನಿಮಿಷ ನಾವು ಮಾಡಿದರೆ ತುಂಬ ಅದ್ಭುತವಾದ ರಿಸಲ್ಟ್. ವಯೋವೃದ್ಧರು ಇದಷ್ಟೇ ಮಾಡಿದರೂ ಸಾಕು. ಅದೇ ಪ್ರಾಯದಲ್ಲಿದ್ದವರಲ್ಲೂ ಬರುತ್ತೆ. ಇವಾಗೆಲ್ಲ 20 ವರ್ಷ, 30 ವರ್ಷ, ಈವನ್ ಶಾಲೆಗೆ ಹೋಗುವ ಮಕ್ಕಳಲ್ಲಿ ಡಯಾಬಿಟಿಸ್ ಕಾಣಿಸ್ಕೊಳ್ತಾ ಇದೆ. ಸೊ ಈ ಏನು ಮಾಡ್ಬೋದು, ಮಕ್ಕಳು ಪ್ರಾಯದವರು ಅಂದರೆ ಚಿಕ್ಕ ಪ್ರಾಯದವರಲ್ಲಿ ಬಂದರೆ ನೀವು 1 ಗಂಟೆ ವಾಕಿಂಗನ್ನು ಮಾಡಿ ಇದನ್ನು ಮಾಡಬಹುದು, ಅಥವಾ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಿ ಇದನ್ನು ಮಾಡಬಹುದು. ಯಾವುದಾದ್ರೂ ರೀತಿಯ ದೈಹಿಕ ವ್ಯಾಯಾಮವನ್ನು ಅಭ್ಯಾಸ ಮಾಡಿ ನಂತರದಲ್ಲಿ ಇದನ್ನು ಮಾಡ್ಬೋದು. ಆಗ ಇನ್ನೂ ಹೆಚ್ಚಿನ ಒಂದು ಉಪಯೋಗ ಸಿಗತ್ತೆ. ಅಷ್ಟೇ ಅಲ್ಲದೆ ವಯೋವೃದ್ಧರಲ್ಲಿ ಇನ್ನೊಂದು ಉಪಾಯ ಏನು ಅಂತಂದರೆ, ಇದೇ ಒಂದು 10 ನಿಮಿಷದ ಪ್ರಕ್ರಿಯೆಯನ್ನು ಪ್ರತಿನಿತ್ಯ ಆಹಾರ ಸೇವನೆಯ ಮೊದಲು ಮಾಡಿದರೆ, ಬೆಳಗ್ಗೆ ತಿಂಡಿಯ ಮೊದಲು 10 ನಿಮಿಷ, ಮಧ್ಯಾಹ್ನ ಊಟದ ಮೊದಲು 10 ನಿಮಿಷ, ರಾತ್ರಿ ಊಟದ ಮೊದಲು 10 ನಿಮಿಷ, ಈ ರೀತಿಯಾಗಿ ಮಾಡಿದರೆ ಏನಾಗುತ್ತೆ, ಆಹಾರ ಏನು ಸೇವನೆ ಮಾಡ್ತಾ ಇದ್ದೀರಾ ಆ ಆಹಾರ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಒಂದೇ ಸತಿ ಏರಿಸುವಲ್ಲಿ ವಿಫಲ ಆಗತ್ತೆ. ಆಹಾರದಲ್ಲಿ ಆ ಚಯಾಪಚಯ ಕ್ರಿಯೆ ಚೆನ್ನಾಗಾಗಿ ಅದು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಒಂದೇ ಸತಿಗೆ ಏರಿಸೋದಿಲ್ಲ, ನಿಧಾನಕ್ಕೆ ತನ್ನ ಶಕ್ತಿಯನ್ನು ಆ ಆಹಾರದಲ್ಲಿ ಸಕ್ಕರೆ ಅಂಶವನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ. ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ತುಂಬ ಸುಲಭ ಅಂದರೆ ಆಹಾರ ಸೇವನೆಗೆ ಮೊದಲು ಇದನ್ನ ಮಾಡಿ 10 ನಿಮಿಷ, ನಂತರ ಆಹಾರ ಸೇವನೆ. ಆಹಾರ ಸೇವನೆ ಆದಮೇಲೆ 100 ಹೆಜ್ಜೆ ನಡೆಯೋದು, ಲೆಕ್ಕ ಮಾಡಿ 100 ಹೆಜ್ಜೆ ಅಷ್ಟೆ. ಏನಂತಂದರೆ ಮುಖ್ಯವಾಗಿ ನಿಮ್ಮ ಸಕ್ಕರೆ ಕಾಯಿಲೆ ರಿವರ್ಸ್ ಆಗಬೇಕಂತಂದರೆ ಊಟ ಆಗಿ ಕೈ ತೊಳೆದ ತಕ್ಷಣ ಕುತ್ಕೋಬಾರ್ದು, ರೆಸ್ಟ್ ಮಾಡಬಾರ್ದು, ಮಲಗಬಾರ್ದು. ಎಷ್ಟೊಂದು ಬಾರಿ ಏನಾಗುತ್ತೆ ಅಂದರೆ ತಿನ್ನೋದು ಮಲಗಿಬಿಡೋದು, ತಿನ್ನೋದು ಸೋಫಾದ ಮೇಲೆ ಕೂತ್ಕೊಳ್ಳೋದು, ತಿನ್ನೋದು ಆಫೀಸ್ ವರ್ಕಿಗೆ ಕೂತ್ಬಿಡೋದು. ಈ ಅಂಶ ಏನಿದೆ ಅದು ಇನ್ನಷ್ಟು ನಿಮ್ಮ ಸಕ್ಕರೆ ಕಾಯಿಲೆನ ಹಾಳು ಮಾಡುತ್ತೆ. ಆಹಾರ ಸೇವನೆ ಮಾಡೋದು, ಮಾಡಿದ ನಂತರ ಕೈ ತೊಳೆದು ಸೀದಾ 100 ಹೆಜ್ಜೆ ನಡೆದರೆ ಸಾಕು. ಸಮತಟ್ಟಾದ ಜಾಗದಲ್ಲಿ ನಡಿಬೇಕು, ಯಾಕಂದರೆ ತುಂಬ ವ್ಯಾಯಾಮದ ಲೆಕ್ಕದಲ್ಲಿ ನಡೆಯೋದಲ್ಲ ಇದು, ಚಲನೆಯ ಲೆಕ್ಕದಲ್ಲಿ ನಡೆಯೋದು. 100 ಹೆಜ್ಜೆ ಕೈ ತೊಳೆದು ಸೀದಾ 100 ಹೆಜ್ಜೆಯನ್ನು ನಡೆದರೆ ಅತ್ಯದ್ಭುತವಾದಂಥ ರಿಸಲ್ಟ್. ಇದನ್ನು 3 ತಿಂಗಳು ನೀವು ಪ್ರತಿನಿತ್ಯ ಮಾಡಿದ್ದೇ ಹೌದಾದಲ್ಲಿ ಖಂಡಿತವಾಗಿ ಹೇಳ್ತೀನಿ, ನಿಮ್ಮಲ್ಲಿ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ. ಸಿಹಿ ನೋಡಿದಾಗೆಲ್ಲ ತಿನ್ನಬೇಕು ತಿನ್ನಬೇಕು ಅನ್ನೋ ಚಪಲ ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ. ಸುಸ್ತು ಆಗೋದು, ಆಯಾಸ ಆಗೋದು, ಪದೇ ಪದೇ ಹಸಿವಾಗೋದು, ಎಷ್ಟೊತ್ತಿಗೂ ತಿನ್ನಬೇಕಂತ ಅನಿಸೋದು ಕಡಿಮೆ ಆಗುತ್ತೆ. ನಿದ್ರಾಹೀನತೆ ಇದ್ದರೆ ಆ ನಿದ್ರೆ ಸರಿ ಬರೋಕ್ಕೆ ಶುರುವಾಗುತ್ತೆ. ದೇಹದ ಅಂಗಾಂಗಗಳಲ್ಲಿ ಸೆಳೆತ, ಒಡೆತ, ಕ್ರ್ಯಾಂಪ್ಸ್ ಏನಾದರೂ ಬರ್ತಾ ಇದ್ದದಿದ್ದರೆ ಅದು ಕೂಡ ಸರಿ ಹೋಗುತ್ತೆ. ಹಾಗಾಗಿ 3 ತಿಂಗಳುಗಳ ಕಾಲ ಪ್ರತಿನಿತ್ಯ ಇದೊಂದು 10 ನಿಮಿಷ ನಿಮಗೋಸ್ಕರ ನೀವು ತೆಗೆದಿಟ್ಟಲ್ಲಿ, ಯಾಕಂದರೆ ಡಯಾಬಿಟಿಸ್ ರಿವರ್ಸಲ್ಲಿಗಂತ ಏನೇನೋ ಮಾಡ್ತೀರಾ, ಎಷ್ಟೊಂದು ಕಷ್ಟಪಡ್ತಿರ್ತೀರ, ಇದೊಂದು ಪುಟ್ಟ ಪ್ರಯತ್ನ ಮಾಡಿ ನೋಡಿ. ಆಗ ನಿಮಗೆ ಆಗುವಂಥದ್ದು. ಈಗ ನೀವು ಔಷಧಿ ತೊಗೊಳ್ತಿರೋರು ಅಥವಾ Panchakarma ತೊಗೊಂಡಿರೋರು, ಈಗ ಎಲ್ಲ ಏನಂತಂದರೆ ಎಲ್ಲ ಔಷಧಿ ಬಿಟ್ಟು ಇದನ್ನು ಮಾಡಿ ಅಂತ ಹೇಳ್ತಾ ಇಲ್ಲ. ನೀವೇನು ಔಷಧಿ ಎಲ್ಲ ತೆಗೆದುಕೊಂಡು ಯಾವುದು ಕಂಟ್ರೋಲಿಗೆ ಬರ್ತಾ ಇರಲಿಲ್ವೋ ಆ ಒಂದು ಹಂತದಲ್ಲಿ ಸಹ ಈ ಪ್ರಾಕ್ಟೀಸ್ ನಿಮಗೆ ಇನ್ನಷ್ಟು ಹೆಚ್ಚಿನ ರಿಕವರಿಯನ್ನು ಕೊಡುತ್ತೆ. ಸೊ ಪ್ರತಿನಿತ್ಯ ಮಾಡಿ, ಒಂದು 3 ತಿಂಗಳ ಕಾಲ ನಿಮಗೋಸ್ಕರ ನೀವು ವ್ಯಯ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡ್ಕೊಳ್ಳೋಕೆ ಸಾಧ್ಯ.